ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಇಂದಿನ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಾರ್ಡ್ ಕೆಂಪಾಪುರ. ಕೆಂಪಾಪುರದಲ್ಲಿ ಕೆಲವೊಂದಷ್ಟು ಸಮಸ್ಯೆಗಳಿದೆ. ಕೆಲವೊಂದಷ್ಟು ವಾರ್ಡ್ಗಳಲ್ಲಿ ಚರಂಡಿಗಳಿರುತ್ತೆ. ಆ ಚರಂಡಿಲಿ ಕಸ ಬಿದ್ದು ಚರಂಡಿಲಿ ಹರಿಬೇಕಾಗಿರುವಂತ ನೀರು ರಸ್ತೆಯಲ್ಲಿ ಹರಿತಾ ಇರುತ್ತೆ. ಆದ್ರೆ ಕೆಂಪಾಪುರದಲ್ಲಿ ಏನಾಗಿದೆ ಅಂದ್ರೆ, ಇರುವಂತ ಚರಂಡಿನೂ ಕೂಡ ಮುಚ್ಚಿ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಇರುವಂತ ಚರಂಡಿನೇ ಮುಚ್ಚಿದ್ದಾರೆ. ಹಾಗಾಗಿ ಚರಂಡಿಗೆ ಹೋಗ್ಬೇಕಾಗಿರೋ ನೀರೆಲ್ಲ ರಸ್ತೆಯಲ್ಲೇ ಹರಿತಾ ಇರುವಂತ ಸಂದರ್ಭ ಬಂದಿರುವಂತದ್ದು. ಇದೆಲ್ಲವೂ ಕೂಡ ಕೆಂಪಾಪುರ ವಾರ್ಡ್ report ನಲ್ಲಿ report ಆಗಿರುವಂತ ಒಂದಷ್ಟು ವಿಚಾರಗಳು. ಇನ್ನು ಆ ಒಂದು ಕೆಂಪಾಪುರ ವಾರ್ಡ್ನಲ್ಲಿ ಜನತಾ ಕಾಲೋನಿ 2ನೇ ಕ್ರಾಸ್ ವಾರ್ಡ್ ನಂಬರ್ 9 ಇದ್ರ ಬಗ್ಗೆಯೂ ಕೂಡ ಒಂದಷ್ಟು ವಿಚಾರಗಳು report ಆಗಿದೆ. ಆ ಒಂದು ಜನತಾ ಕಾಲೋನಿಯಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ, ಏನ್ report ಆಗಿದೆ, ಅಲ್ಲಿರುವಂತ ಜನಗಳು ಏನ್ ಹೇಳಿದ್ದಾರೆ, ಅಲ್ಲಿರುವಂತ ಒಂದಷ್ಟು ದೃಶ್ಯಾವಳಿಗಳು ಯಾವ ರೀತಿ ಇದೆ, ಇದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಕೆಂಪಾಪುರದ ರಸ್ತೆಯ ಬದಿಯಲ್ಲೇ ಕಸದ ರಾಶಿ ಇರುವಂತದ್ದು. ಮೂಲಭೂತ ಸೌಕರ್ಯಗಳಿಂದ ಮೂಲೆ ಗುಂಪಾಗಿದೆ ಕೆಂಪಾಪುರ ಅಂತಾನೆ ಹೇಳ್ಬೋದು. ಚರಂಡಿ ಇಲ್ದೇನೆ ಕೆಟ್ಟ ನೀರೆಲ್ಲ ರಸ್ತೆಯಲ್ಲೇ ಹರಿತಾ ಇರುವಂತ ಒಂದಷ್ಟು ಸಮಸ್ಯೆಗಳಿದೆ ಕೆಂಪಾಪುರದಲ್ಲಿ. ಇನ್ನು ಬೋರ್ವೆಲ್ಗೂ ಕೂಡ ಒಂದಷ್ಟು ಕೊಳಕು ನೀರು ಹೋಗ್ತಾ ಇದೆ. ರೋಗ ರುಜಿನಗಳಿಗೆ ಒಂದ್ ರೀತಿ ತವರೂರು ಹಾಕಿದೆ ಈ ಕಾಲೋನಿ. ಇನ್ನೊಂದು ಪಾದಚಾರಿಗಳಿಗೆ ರಸ್ತೆನೇ ಇಲ್ಲದೆ ಇರೋ ರೀತಿ ಆಗಿದೆ. ಮಳೆ ಬಂದ್ರೆ ಆ ಒಂದು ರಸ್ತೆಯು ಕೂಡ ಕಾಣೋದೇ ಇಲ್ಲ. ಪಾದಚಾರಿಗಳಿಗೆ ಒಂದು ಗುಂಡಿ ಫುಟ್ಪಾತ್ ಆಕ್ರಮಿಸಿಕೊಂಡಿರುವಂತದ್ದು. ಒಂದು ಗುಂಡಿನೇ ಕಾಣಿಸ್ತಾ ಇದೆ ಹೊರತು ಎಲ್ಲೂ ಕೂಡ ಫುಟ್ಪಾತ್ ಕಾಣಿಸ್ತಾ ಇಲ್ಲ. ಕೆಲವೊಂದಷ್ಟು ಕಾಲೋನಿಗಳಲ್ಲಿ ಇರುವಂತ ಫುಟ್ಪಾತ್ಗಳನ್ನು ಕೂಡ ರಸ್ತೆ ಬದಿ ವ್ಯಾಪಾರಿಗಳು ಆಕ್ರಮಿಸಿಕೊಂಡಿದ್ದಾರೆ. ವಯಸ್ಸಾದವರಿಗೆ ಓಡಾಡೋದೇ ಒಂದು ರೀತಿ ತೊಂದರೆ ಆಗೋಗಿದೆ. ಎಲ್ಲಂದ್ರಲ್ಲಿ ಕಸದ ರಾಶಿ ಬೀಳ್ತಾ ಇರುವಂತದ್ದು.
ಕಣ್ಣು ಕೆಂಪಾಗಿಸ್ತಾ ಇದೆ ಕೆಂಪಾಪುರ ವಾರ್ಡ್ನ ಒಂದಷ್ಟು ಸಮಸ್ಯೆಗಳು. ಸಮಸ್ಯೆಗಳ ಅಗರ ಆಗೋಗಿದೆ ಅಂತಾನೆ ಹೇಳ್ಬೋದು ಕೆಂಪಾಪುರ. ಅಕ್ಕಪಕ್ಕದಲ್ಲಿ ಒಂದಷ್ಟು ತೋಟ ಇದೆ, ಆ ತೋಟದ ನೀರು ಕೂಡ ರಸ್ತೆಗೆ ಬರ್ತಾ ಇದೆ. ಕೇಳೋರು ಯಾರೂ ಇಲ್ಲ. ಜನತಾ ಕಾಲೋನಿಯ ಅವ್ಯವಸ್ಥೆಯನ್ನ ನೋಡೋರು ಕೂಡ ಯಾರೂ ಇಲ್ಲ. ಮೊದಲಿಗೆ ಚರಂಡಿ ಅನ್ನೋದು ಇಲ್ವೇ ಇಲ್ಲ. ರಸ್ತೆ ತುಂಬೆಲ್ಲ ನೀರೇ ಇದೆ. ಜೊತೆಗೆ ಇಲ್ಲಿ ಹೆಗ್ಗಣಗಳ ಕಾಟ ಕೂಡ ಇದೆ. ಒಂದು ರೀತಿ ನರಕದ ಸದೃಶ್ಯದ ನೋಟದ ರೀತಿ ಇದೆ ಜನತಾ ಕಾಲೋನಿದು. ಕೆಂಪಾಪುರ ವಾರ್ಡ್ನ ಒಂದಷ್ಟು ಸಮಸ್ಯೆಗಳು. ಜನಕ್ಕೆ ಒಂದಷ್ಟು ತೊಂದರೆ ಆಗ್ತಾ ಇದೆ, ರೋಗ ರುಜಿನಗಳು ಬರ್ತಾ ಇದೆ, ಅದ್ರ ತವರೂರಾಗಿದೆ. ಇರುವಂದಷ್ಟು ಕೆಲವೊಂದು ಕಡೆ ಮೋರಿ ಇದೆ, ಆ ಮೋರಿಯಲ್ಲಿ ಬರೀ ಪ್ಲಾಸ್ಟಿಕ್ ತುಂಬಿದೆ. ಆ ಪ್ಲಾಸ್ಟಿಕ್ ತುಂಬಿರೋದ್ರಿಂದ ಮೋರಿಯಲ್ಲಿ ನೀರು ಹೋಗ್ತಾ ಇಲ್ಲ. ಇನ್ನೂ ಕೆಲವೊಂದ್ ಕಡೆ ಇರುವಂತ ಮೋರಿಯನ್ನ ಮುಚ್ಚಿ ಅದ್ರ ಮೇಲೆ ರಸ್ತೆಯನ್ನ ಮಾಡಿದ್ದಾರೆ. ಇನ್ನೂ ಕೆಲವೊಂದ್ ಕಡೆ ಒಂದಷ್ಟು ಕೊಳಕು ನೀರು ಮನೆ ಮುಂದೆನೆ ಹರಿತಾ ಇದೆ, ಕೆಲವೊಂದ್ ಕಡೆ ಮನೆಗೂ ಕೂಡ ಹರಿತಾ ಇದೆ. ಈ ರೀತಿ ಆಗ್ತಾ ಇದ್ರೆ ವಯಸ್ಸಾದವರು, ಮಕ್ಕಳ ಆರೋಗ್ಯದ ಪಾಡೇನು? ಪರಿಹರಿಸಬೇಕಾದಂತ ಸಮಸ್ಯೆಗಳನ್ನ BBMP ಸಮಸ್ಯೆಗಳನ್ನ ಪರಿಹರಿಸ್ತಾ ಇಲ್ಲ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಆಗ್ಲೇ ಹೇಳಿರೋ ಹಾಗೆ ಅಲ್ಲೊಂದು ಪಾರ್ಕ್ ಇದೆ. ಆ ಪಾರ್ಕ್ ಹತ್ರ ಪಾರ್ಕಿಂಗ್ ಸಮಸ್ಯೆ ಇದೆ. ಆ ಪಾರ್ಕ್ ಒಳಗಡೆ ಒಂದು ದೇವಸ್ಥಾನ ಕೂಡ ಇದೆ, ಭುವನೇಶ್ವರಿ ದೇವಸ್ಥಾನ ಇದೆ. ಆ ಪಾರ್ಕ್ ಅಕ್ಕಪಕ್ಕ ಓಡಾಡೋದಕ್ಕೆ ಅಂತ ಪಾದಚಾರಿಗಳಿಗೆ ಫುಟ್ಪಾತ್ ಇಲ್ಲ, ಅದು ಸರಿಯಾದ ರೀತಿ ನಿರ್ಮಾಣ ಕೂಡ ಆಗಿಲ್ಲ. ಅಲ್ಲಿ ಓಡಾಡೋದಕ್ಕೂ ಕೂಡ ಸಾರ್ವಜನಿಕರಿಗೆ ಕಷ್ಟ ಆಗುವಂಥದ್ದು. ಯಾಕಂದ್ರೆ ಪಾರ್ಕಿಂಗ್ ಸಮಸ್ಯೆ ಇದೆ, ಅಲ್ಲಿ ವಾಹನಗಳನ್ನ ತಂದು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಓಡಾಡೋದಕ್ಕೆ ಅಲ್ಲಿರುವಂತವ್ರು ಕಷ್ಟ ಆಗ್ತಾ ಇದೆ. ಈ ಅಷ್ಟು ಸಮಸ್ಯೆಗಳು ಜನತಾ ಕಾಲೋನಿ ಸೆಕೆಂಡ್ ಕ್ರಾಸ್ ನಲ್ಲಿ ಇರುವಂತದ್ದು. ಇದ್ರ ಬಗ್ಗೆ ಯಾರು ಕೂಡ ತಲೆಯನ್ನ ಕೆಡ್ಸ್ಕೋತಾ ಇಲ್ಲ. ಎಲ್ಲಾ ಕಡೆ ರಸ್ತೆಯನ್ನ ಮಾಡ್ಬೇಕಾದ್ರೆ ಚರಂಡಿಗಳನ್ನ ಮಾಡಿ ಅನಂತರ ರಸ್ತೆಗಳನ್ನ ಮಾಡೋದನ್ನ ನೋಡಿದೀವಿ. ಒಂದ್ ವೇಳೆ ಅವ್ರು ರಸ್ತೆ ಮಾಡ್ಬೇಕಿದ್ರೆ ಚರಂಡಿ ಇಲ್ಲ ಅಂತ ಹೇಳಿದ್ರೆ ಮೊದಲು ಚರಂಡಿಗಳನ್ನ ಮಾಡಿ ಅನಂತರ ರಸ್ತೆಯನ್ನ ಮಾಡ್ತಾರೆ. ಇನ್ನೂ ಕೆಲವು ಕಡೆ ಚರಂಡಿಗಳಿದ್ರೆ ಅದು ಏನಾದ್ರೂ ದುಸ್ಥಿತಿಯಲ್ಲಿದ್ರೆ ಮೊದಲು ಆ ಚರಂಡಿಗಳನ್ನ ಸರಿ ಮಾಡಿ ಅನಂತರ ರಸ್ತೆಗಳನ್ನ ಮಾಡ್ತಾರೆ. ಆದ್ರೆ ಈ ಜನತಾ ಕಾಲೋನಿಯಲ್ಲಿ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಇರುವಂತ ಚರಂಡಿಯನ್ನ ಮುಚ್ಚಿ ಅದ್ರ ಮೇಲೆ ರಸ್ತೆಯನ್ನ ಮಾಡಿರೋ ಪರಿಣಾಮದಿಂದ ಏನಾಗ್ತಾ ಇದೆ ಗಮನಿಸ್ತಾ ಇದ್ದೀರಾ ಅಲ್ಲಿ ದೃಶ್ಯಾವಳಿಗಳಲ್ಲಿ, ನೀರು ಮನೆ ಮುಂದೆ ಯಾವ ರೀತಿಯಾಗಿ ನಿಂತಿದೆ ಅಂತ.
ಇದು ಅವ್ರು ಮಾಡಿರುವಂತಹ ಒಂದು ಎಡವಟ್ಟಿಂದ ಆಗಿರುವಂತದ್ದು. ಮಳೆ ನೀರು ಬಂದ್ರೆಲ್ಲ ಮನೆ ಮುಂದೆನೆ ನಿಂತ್ಕೊಳ್ಳುವಂಥದ್ದು. ಈ ರಸ್ತೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ಸರಿಯಾದ ರೀತಿ ಇಳಿಜಾರನ್ನ ಕೊಡ್ಬೇಕಾಗತ್ತೆ. ಅದನ್ ಬಿಟ್ಟು ಹೇಗಂದ್ರ ರಸ್ತೆ ಮಾಡಿ ಚರಂಡಿ ಮಾಡಬೇಕಾದವರೇ ಇರುವಂತ ಚರಂಡಿಯನ್ನ ಕೂಡ ಮುಚ್ಚಿ ರಸ್ತೆ ಮಾಡಿರೋದ್ರಿಂದ ತೊಂದರೆ ಆಗ್ತಾ ಇರೋದು ಸಾರ್ವಜನಿಕರಿಗೆ. ಅವರೇನು ರಸ್ತೆ ಮಾಡಿದ್ರು ಬಿಲ್ ತಗೊಂಡು ಮನೆಗೆ ಹೋದ್ರು, ಆದ್ರೆ ಇದರಿಂದ ತೊಂದರೆ ಅನುಭವಿಸ್ತಾ ಇರೋದು ಯಾರು? ಸಾರ್ವಜನಿಕರು. ಮಾಡುವಂತ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ಯಾಕೆ ಈ ರೀತಿ ತೊಂದರೆ ಆಗ್ತಾ ಇತ್ತು? ಇದು ಒಂದು ತರ ದುರಂತ. ಇನ್ನೊಂದು ಕಡೆ ಇರುವಂತ ಮೋರಿಲೆಲ್ಲ ಬರೀ ಪ್ಲಾಸ್ಟಿಕ್ ತುಂಬಿದೆ. ಆ ಮೋರಿಲಿ ನೀರ್ ಹೋಗ್ಬೇಕು, ನೀರ್ ಹೋಗೋ ಬದಲು ಬರೀ ಪ್ಲಾಸ್ಟಿಕ್ ತುಂಬಿರೋದ್ರಿಂದ ಏನಾಗ್ತಾ ಇದೆ, ಸರಿಯಾದ ರೀತಿ ನೀರ್ ಹರಿತಾ ಇಲ್ಲ ಚರಂಡಿಲಿ. ಅದು ಇನ್ನೂ ಒಂದು ಸಮಸ್ಯೆ. ಇರುವಂತ ಕಸ ಕಡ್ಡಿನೆಲ್ಲ ತಗೊಂಡೋಗಿ ಮೋರಿಗೆ ಹಾಕಿದ್ರೆ ಕ್ರಿಮಿ ಕೀಟಗಳು ಬರ್ದೆ, ರೋಗ ರುಜಿನಗಳು ಬರ್ದೆ ಇನ್ನೇನಾಗುತ್ತೆ? ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ವಾ? ಕಸ ತಗೊಂಡೋಗೋರು ಬರ್ತಾ ಇಲ್ವಾ? ಅಥವಾ ಅವ್ರು ಬಂದ್ರೂ ಕೂಡ ಕಸವನ್ನ ಕೊಡದೆ ಜನರೇ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಸರಿಯಾದ ಮಟ್ಟಿಗೆ ಕ್ಲೀನ್ ಆಗ್ತಾ ಇಲ್ವಾ ಕೆಲವೊಂದಷ್ಟು ರಸ್ತೆಗಳು, ಮೋರಿಗಳು, ಇದ್ಯಾವುದೂನು? ಇವೆಲ್ಲವೂ ಕೂಡ ಒಂದಷ್ಟು ಪ್ರಶ್ನೆಗಳಿದೆ. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಅಲ್ಲಿರುವಂತ ಸ್ಥಳೀಯರೇ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ, ಕೆಂಪಾಪುರ ವಾರ್ಡ್ನಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ, ಜನತಾ ಕಾಲೋನಿಯಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಅಲ್ಲಿರುವಂತಹ ಸ್ಥಳೀಯರೇ ಮಾತನಾಡಿರುವಂತಹ ಒಂದಷ್ಟು ವಿಡಿಯೋಗಳಿದೆ, ನೋಡ್ಕೊಂಡ್ ಬರೋಣ ಬನ್ನಿ.
ಕರ್ನಾಟಕ ಮಾತೆ ಜೈ ಭುವನೇಶ್ವರಿ. ನಾಡಶಕ್ತಿ ಭುವನೇಶ್ವರಿ ದೇವಿ ದೇವಸ್ಥಾನದ ಸುತ್ತಮುತ್ತಲಿನ ಪಾರ್ಕಿನ ಜಾಗಗಳಲ್ಲಿ ಇಲ್ಲಿ ಕಸ ಮತ್ತು ಚರಂಡಿ ವ್ಯವಸ್ಥೆಗಳಾಗಿಲ್ಲ. ಹಾಗಾಗಿ ಸರ್ಕಾರದವರು ಗಮನ ಕೊಟ್ಟು ವಾರ್ಡ್ ನಂಬರ್ 9ನ ಮುಖ್ಯ ಕಾರ್ಪೊರೇಟರ್ ಯಾರಿದ್ದಾರೆ ಅವರು ಬಂದು ದಯವಿಟ್ಟು ಇಲ್ಲಿ ವೀಕ್ಷಣೆ ಮಾಡಿ ದೇವಸ್ಥಾನದ ಸುತ್ತಮುತ್ತಲಿನ ಚರಂಡಿಗಳನ್ನು ಸರಿಪಡಿಸಬೇಕಾಗಿ ವಿನಂತಿ. ಮತ್ತು ಇನ್ನೇನಂತ ಹೇಳಿದ್ರೆ, ಇಲ್ಲಿ ಪಬ್ಲಿಕ್ಗೆ ಬರೋದಕ್ಕೆ ರೋಡ್ ತುಂಬ ಚಿಕ್ಕದಿರೋದ್ರಿಂದ ಪಾರ್ಕಿಂಗು ಸಮಸ್ಯೆ ಇದೆ. ಆದಷ್ಟು ದೇವಸ್ಥಾನದ ಮುಂಭಾಗದಲ್ಲಿರೋ ಗಾಡಿಗಳನ್ನೆಲ್ಲ ರಿಮೂವ್ ಮಾಡಿಸ್ಬೇಕಾಗಿ ಕೇಳ್ಕೊಳ್ತೀವಿ. ಯಾಕೆಂದರೆ ಪಬ್ಲಿಕ್ಗೆ ಪಾರ್ಕಿಂಗ್ಗೆ ಜಾಗ ತುಂಬ ಕಷ್ಟ ಆಗ್ತಾ ಇದೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ಎಲ್ಲೂ ವಯಸ್ಸಾದವ್ರಿಗೆ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ಫುಟ್ಪಾತ್ ಮೇಲೆ, ಪ್ರತಿ ಫುಟ್ಪಾತ್ ಮೇಲೆ ಈ ಅಂಗಡಿಯವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲ ಎಳ್ನೀರುಗಳು, ಅದು ದಿನಸಿ ಅಂಗಡಿಗಳು ಎಲ್ಲಾನು ರೋಡ್ ಫುಟ್ಪಾತ್ ಮೇಲೆಲ್ಲ ಜೋಡಿಸ್ಕೊಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸೀನಿಯರ್ ಸಿಟಿಜನ್ಗೆ ಓಡಾಡೋದು ತುಂಬ ಕಷ್ಟ ಇದೆ. ಮತ್ತು ಮೇನ್ ರೋಡ್ನಲ್ಲಿ ಏನಿದೆ, ರಿಲಯನ್ಸ್ ಜಿಯೋ ಮಾರ್ಟ್ ಮತ್ತು ರಿಲಯನ್ಸ್ ಕಡೆ ಪಾರ್ಕಿಂಗ್ ತುಂಬ ಮಾಡ್ತಾರೆ. ಮತ್ತು ಈ ಕಡೆ ಎಲ್ಲ ಜನ ಓಡಾಡೋದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಅದರಲ್ಲೂ ಸೀನಿಯರ್ ಸಿಟಿಜನ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಸೊ ಹಾಗಾಗಿ ರೋಡ್ನಲ್ಲಿರೋ ಪಬ್ಲಿಕ್ಗೆ ಸ್ವಲ್ಪ ದಾರಿ ಮಾಡಿಕೊಡ್ಬೇಕು ಮತ್ತು ಈ ಗಾಡಿಗಳನ್ನ ಎತ್ತಿಸುವಂಥ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ಇವಾಗ BBMP corporator elections ನಡೆದು 4 ವರ್ಷ ಆಯಿತು.
ಹೌದು.
ಇವಾಗ ಅವ್ರು ಕಾರ್ಪೊರೇಟರ್ ಬಂದರೆ ಇವಾಗ ಏನಿದೆಯೋ ಪ್ರಾಬ್ಲಮ್ ಅದು ಸಾಲ್ವ್ ಆಗುತ್ತೆ ಅಂತ ಅನಿಸುತ್ತೆ?
ಸರ್, ಇಲ್ಲಿ ಏನಂತ ಹೇಳಿದ್ರೆ ಮೊದಲು ಅವರು ಸರ್ಕಾರದಿಂದ ಗಮನ ಕೊಟ್ಟು ಇಲ್ಲಿ ಏನಿದೆ ಕಾರ್ಪೊರೇಟ್ ಎಲೆಕ್ಷನ್ ಮಾಡಿ ದಯವಿಟ್ಟು ಎಲ್ಲ ವಾರ್ಡ್ಗಳಿಗೂ ಒಂದು ಒಳ್ಳೆ ವ್ಯವಸ್ಥೆ ಮತ್ತು ಚರಂಡಿಗಳ ವ್ಯವಸ್ಥೆ. ಮತ್ತು ಇಲ್ಲಿ ಏನಾಗಿ ಅಂತ ಹೇಳಿದ್ರೆ BBMPಯಿಂದ ಬರೋ ಕಸದ ಗಾಡಿಗಳು ಸರಿಯಾಗಿ ಗಲ್ಲಿಗಳಿಗೆ ಬರ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ವ್ಯವಸ್ಥೆ ಮೇನಾಗಿ ಈ ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳು ಅಲ್ಲಿಗೆ ಹೋಗಿ ಅವರು ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ ಕಸಗಳು ಹೊರಂತೂ ಮನೆಗಳು ಬಂದು ಕರೆಕ್ಟಾಗಿ ಕಸಗಳನ್ನ ಇಲ್ಲಿ ಇದು ಮಾಡ್ತಾ ಇಲ್ಲ, ತಗೊಳ್ತಾ ಇಲ್ಲ. ಒಂದಿನ ಬಂದರೆ 2 ದಿನ ಬರಲ್ಲ, 2 ದಿನ ಬಂದರೆ ಒಂದಿನ ಬರೋದಿಲ್ಲ, ಆ ರೀತಿ. ಮತ್ತು ಡ್ರೈ ಕಸದವರು 2 ದಿನಕ್ಕೂ 3 ದಿನಕ್ಕೂ ಒಂದ್ಸರಿ ಬರ್ತಾರೆ, ಕೇಳೋರು ಯಾರೂ ಇಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಕಾರ್ಪೊರೇಟ್ ಎಲೆಕ್ಷನ್ ಆಗಬೇಕು, ಆದರೆ ತುಂಬ ಒಳ್ಳೆಯದು. ಜೈ.
ಇದು ಒಂದು ವರ್ಷದಿಂದ ಇದೆ ಸರ್. ಇವಾಗ ಇದು ಏನಾಗುತ್ತೆ ಅಂದರೆ ಮಳೆ ಬಂದರೆ ನೀರು ಹಂಗೆ ನಿಂತ್ಕೊಳತ್ತೆ. ಆಮೇಲೆ ಈ ಕಡೆ ತೋಟದಿಂದ ಫುಲ್ಲು ಹುಳಗಳು ಬರ್ತದೆ. ಮಕ್ಕಳಿದ್ದಾರೆ, ಮಕ್ಕಳಿಂದ ಅಲರ್ಜಿ ಜಾಸ್ತಿ ಆಗುತ್ತೆ ಹುಳಗಳು ಬಂದರೆ. ಆಮೇಲೆ ಇನ್ನೊಂದು ಬರೋರೆಲ್ಲ ನೀರಿಂದ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಬೀಳ್ತಾರೆ. ಯಾಕಂದ್ರೆ ಕಾರ್ನರ್ ಬೇರೆ ಟ್ರೆಂಡಿಂಗು ಮೇನ್ ಪಾಯಿಂಟ್ ಅದೇ ಇಲ್ಲಿರೋದು. ಇನ್ನೊಂದು ಚರಂಡಿ ಇದ್ರೆ ಈ ಪ್ರಾಬ್ಲಮ್ ಬರಲ್ಲ. ಚರಂಡಿ ಏನು ಮಾಡಿದ್ರು ರೋಡ್ ಹಾಕೋವಾಗ ಚರಂಡಿ ಕ್ಲೋಸ್ ಮಾಡಿಬಿಟ್ರು. ಇವಾಗ ಏನಾಗುತ್ತೆ, ನೀರಿಲ್ದಂಗೆ ಹಂಗೆ ನಿಂತ್ಕೊಬಿಡ್ತದೆ. ಅದೊಂದು ಮಾಡಿಸ್ಕೊಟ್ರೆ ಸಾಕು.
ಯಾವಾಗಿಂದ ಇದೆ ಸರ್ ನಿಮ್ಗೆ ಈ ಸಮಸ್ಯೆ?
ಸರ್, ಇದು ಒಂದು ವರ್ಷದಿಂದ ಇದೆ ಸರ್. ಇದು ಒಂದು ವರ್ಷದಿಂದ ಹುಳಗಳಿದೆಲ್ಲ.
ಒಂದು ವರ್ಷದಿಂದ.
ಈಗ ರೀಸೆಂಟ್ ಒಂದು 6 ತಿಂಗಳಿಂದ ಇದಿದೆ. ಇದು ಯಾವುದೋ ಕೇಬಲ್ ಫಿಟ್ ಲೈನ್ ಹೊಡೆದಾಗ ನೀರು ಬಂದು ನಿಂತ್ಕೊಂತದ ಅಷ್ಟೇ. ಆ ನೀರು ಮೇನ್ ಇದು ಮಾಡಿದ್ರೆ ಸಮಸ್ಯೆ ಸರ್ ಆಗ್ಬಿಡುತ್ತೆ. ಆಮೇಲೆ ಇನ್ನೊಂದಂದ್ರೆ ಚಾಂಬರ್ ಲೈನ್ ಅವಾಗ ಅವಾಗ ಬ್ಲಾಕ್ ಆಗ್ತಾನೆ ಇರುತ್ತೆ, ಅದು ಓಪನ್ ಆಗ್ಬಿಡುತ್ತೆ.
ಅದು BBMP ಅವ್ರು ಕಂಪ್ಲೇಂಟ್ ಮಾಡಿಲ್ಲ ನಮ್ಗೆ ಈ ಥರ?
ಇಲ್ಲ, ಮಾಡ್ತಾರೆ, ಅವ್ರು ಬರ್ತಾರೆ, ತಿರ್ಗಾ ಒಂದ್ 2 ದಿವಸ ಕ್ಲಿಯರ್ ಮಾಡ್ಬಿಟ್ಟು ಹೋಗ್ತಾರೆ, ತಿರ್ಗಾ ಹಂಗೆ ಆಗತ್ತೆ.
ಯಾರ್ಯಾರಿಗೆಲ್ಲ ಕಂಪ್ಲೇಂಟ್ ಮಾಡಿದಾರಾ ಸರ್?
ಸರ್, ನಾವು BBM normal ಇದು ಮಾಡ್ತೀವಿ, ಬಂದು ವಾಟರ್ ಟ್ಯಾಂಕಲ್ಲಿ ಬಂದು ಕ್ಲೀನ್ ಮಾಡ್ಬಿಟ್ಟು ಹೋಗ್ತಾರೆ ಅಷ್ಟೇ ಅವರು. ಅದೇನಾಗತ್ತೆ ಅಂದ್ರೆ ಪೈಪ್ ಲೈನ್ ಚೇಂಜ್ ಮಾಡ್ಬೇಕಾಗತ್ತೆ ಅದು.
ಅಂದರೆ ಕಾರ್ಪೊರೇಟರ್ ಯಾರಿಗಾದ್ರೂ ಹೇಳಿಲ್ವಾ ನಮ್ಗೆ ಈ ಥರ ಸಮಸ್ಯೆ ಇದೆ ಸರ್, ನಮಗೆ ಮಾಡಿಕೊಡಿ ಅಂತ?
ಇಲ್ಲ ಸರ್, ಅದ್ರ ಬಗ್ಗೆ ನಾವು ಹೋಗಿಲ್ಲ. ಇಲ್ಲಿರೋರು ಕಂಪ್ಲೇಂಟ್ ಮಾಡಿದ್ದಾರೆ. ಯಾಕಂದ್ರೆ ನಾವು ಬೆಳಿಗ್ಗೆ ಹೋದ್ರೆ ಸಾಯಂಕಾಲನೇ ಬರೋದು ಇಲ್ಲಿಗೆ ಡ್ಯೂಟಿಯಿಂದ ಸರ್. ಇದು
ಒಂದು ಸ್ವಲ್ಪ ಅದೇ ಕ್ಲೀನ್ ಒಂದು ವಾರದಿಂದ ಕಸ ಎತ್ತಿಲ್ಲ ಸರ್ ಅದು.
ಅದರಿಂದ ಯಾರು ಕ್ಲೀನ್ ಮಾಡ್ತಾರೆ ಇಲ್ಲ ಸರ್?
ಇಲ್ಲ, ಕ್ಲೀನ್ ಮಾಡಿಲ್ಲ ಇನ್ನು, ಯಾರು ಕ್ಲೀನ್ ಮಾಡಿಲ್ಲ. ಅದಕ್ಕಿಂತ ಮುಂಚೆ ಮಾಡ್ತಾರೆ, ಡೈಲಿ ಮಾಡ್ಕೊಂಡು ಹೋಗೋರು. ಇವಾಗ ಒಂದು 15 ದಿವಸದಿಂದ ಎತ್ತಿಲ್ಲ, ಒಂದು ವಾರನೇ ಆಯಿತು, ವಾರ 10 ದಿವಸ ಆಯಿತು, ಬಂದೇ ಇಲ್ಲ ಸರ್ ಅವರು.
ಸರ್, ಇವಾಗ BBMP corporator elections ನಡೆದಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಹೇಳಿಕೆ ಏನು?
ಅದು ಕಾರ್ಪೊರೇಷನ್ ಬಗ್ಗೆ ನಮಗೇನು ಅಷ್ಟು ಇದಿಲ್ಲ ಸರ್ ಎಕ್ಸ್ಪೀರಿಯನ್ಸ್.
ಅಂದರೆ ಇವಾಗ ಕಾರ್ಪೊರೇಟರ್ ಇಲ್ಲ ಅಲ್ಲ, ಅವ್ರು ಬಂದರೆ ಇಂಥ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಡ್ತಾರೆ ಅಂತ ನಿಮ್ಗೆ ನಂಬಿಕೆ ಇದೆ?
ಹ್ಞೂ, ಮಾಡ್ಕೊಡ್ತಾರೆ ಸರ್. ಅವ್ರು ಬರ್ತಾರಲ್ಲ, ಇವರು ಮಂಜಣ್ಣವ್ರು ಅಂತ ಬರ್ತಾರೆ, ಅವರು ಇದು ಮಾಡ್ತಾರೆ ಸರ್, ಅವರು ಕ್ಲೀನ್ ಮಾಡ್ತಾರೆ ಹೇಳಿರಿ.
ಇವಾಗ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ.
ಅದೇ ಜನ ಆಯ್ಕೆ ಹೋಗ್ತಾರಲ್ಲ, ಅದರಿಂದ ತೊಂದರೆ ಆಗ್ತಾ ಇದೆ. ಇಲ್ಲಿ ಬೋಲ್ಡ್ ಹಾಕ್ಸಿದ ಮೇಲೂ ಪಾರ್ಕ್ನವರು ಬೋಲ್ಡ್ ಹಾಕ್ಸೋರು, ಬೋಲ್ಡ್ ಹಾಕ್ಸಿದ ಮೇಲೂ ಇಲ್ಲಿ ತೊಂದರೆ ಕೊಡ್ತಿದ್ದಾರೆ, ಅದು ಹಾಕ್ತಿದ್ದಾರೆ ಕಸ. ಅದೊಂದು ಸ್ವಲ್ಪ ಬಂದ್ ಮಾಡೋಕ್ಕೆ
BBMP ಅವ್ರು ಸರ್ ಈ ರೋಡ್ನಲ್ಲಿ?
BBMP ಅವ್ರು ಬರ್ತಾರೆ ಸರ್, ತಿರ್ಗಾಡ್ತಾ ಇರ್ತಾರೆ, ಹೇಳ್ತಾರೆ ಅವರು.
ಅಂದ್ರೆ ಕಸ ಐತಲ್ವಾ ನೋಡಿ ಕೊಡು ಅವರು.
ನೋಡಿದ್ರೆ ಹೇಳಿ ಹೋಗ್ತಾರೆ ಅವ್ರು ಎತ್ತಕ್ಕೆ, ಆದ್ರೆ ಅವ್ರು ಬಂದಿಲ್ಲ ಎತ್ತಕ್ಕೆ.
ಹಾಂ.
ಒಂದು 10 ದಿವಸನೇ ಆಯಿತು.
ಎಸ್, ಇದು ಒಂದಷ್ಟು ಸಮಸ್ಯೆಗಳು ಕೆಂಪಾಪುರ ವಾರ್ಡ್ನಲ್ಲಿ ಇರುವಂತದ್ದು. ಅದರಲ್ಲೂ ಕೂಡ ಆ ಒಂದು ದೇವಸ್ಥಾನದ ಬಗ್ಗೆ ಅವರು ಹೇಳಿರುವಂತ ಒಂದಷ್ಟು ಮಾತುಗಳನ್ನು ಕೂಡ ಕೇಳಿಸ್ಕೊಂಡಿದ್ದೀರಾ. ಆ ಒಂದು ದೇವಸ್ಥಾನದ ಸುತ್ತಮುತ್ತ ಕ್ಲೀನ್ ಮಾಡೋದಿಕ್ಕೂ ಕೂಡ ಯಾರು ಬರ್ತಾ ಇಲ್ಲ ಸರಿಯಾದ ಒಂದು ಸಮಯಕ್ಕೆ ಆಗಿರ್ಬೋದು, ಅಥವಾ ಆ ಒಂದು ಕ್ಲೀನ್ನೆಸ್ ಅನ್ನೋದೇನಿದೆ ದೇವಸ್ಥಾನದ ಅಕ್ಕಪಕ್ಕ ಆ ಒಂದು ಕ್ಲೀನ್ನೆಸ್ ಇಲ್ಲದೆ ಇರುವಂತದ್ದು. ಜೊತೆಗೆ ಅಲ್ಲಿ ಓಡಾಡೋದಕ್ಕೆ ವಯಸ್ಸಾದವ್ರಿಗೆ ತೊಂದರೆ ಆಗ್ತಾ ಇರುವಂತದ್ದು, ಸೀನಿಯರ್ ಸಿಟಿಸನ್ ಅವರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಜೊತೆಗೆ ಆ ಪಾರ್ಕ್ ಅಕ್ಕಪಕ್ಕ ಒಂದಷ್ಟು ವಾಹನಗಳನ್ನ ನಿಲ್ಲಿಸೋದ್ರಿಂದ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಕೂಡ ಅವ್ರು ಮಾತನಾಡಿದ್ದಾರೆ. ಜೊತೆಗೆ ಕಸ ವಿಲೇವಾರಿ ಆಗ್ತಾ ಇತ್ತು ಕೆಲವೊಂದು ಕಡೆ, ಆದ್ರೆ ಒಂದು 10ರಿಂದ 15 ದಿನಗಳಿಂದ ಕಸವನ್ನು ತೆಗೆದುಕೊಂಡು ಹೋಗುವಂತವ್ರು ಯಾರು ಬರ್ತಾ ಇಲ್ಲ, ಹಾಗಾಗಿ ಕಸ ಅಲ್ಲಲ್ಲೇ ಇದೆ ಅಂತ ಕೂಡ ಹೇಳಿದ್ದಾರೆ. ಇದೆಲ್ಲ ಕೂಡ ಜನತಾ ಕಾಲೋನಿಯಲ್ಲಿರುವಂತ ಒಂದಷ್ಟು ಸಮಸ್ಯೆಗಳು. ಮುಖ್ಯವಾಗಿ ಅಲ್ಲಿ ಇರುವಂತ ಚರಂಡಿಯನ್ನ ಮುಚ್ಚಿ ರಸ್ತೆ ಮಾಡಿರೋದೇ ಪ್ರಮುಖವಾದಂತ ದೊಡ್ಡ ತಪ್ಪು ಅದು. ಜೊತೆಗೆ ಆ ಒಂದು ತಪ್ಪು ಇದೀಗ ಅಲ್ಲಿರುವಂತ ಜನರಿಗೆ ಸಮಸ್ಯೆಯಾಗಿ ಕಾಡ್ತಾ ಇದೆ, ಪರಿಣಮಿಸ್ತಾ ಇದೆ. ಯಾಕಂದ್ರೆ ಆ ರಸ್ತೆ ಮಾಡುವಂತ ಸಂದರ್ಭದಲ್ಲೇ ಮೋರಿ ಮಾಡಿ ರಸ್ತೆಯನ್ನ ಮಾಡಿ ಅಂತ ಹೇಳಿದಿದ್ರೆ, ತಡೆ ಹಿಡ್ದಿದ್ರೆ ಸರಿ ಹೋಗ್ತಾ ಇತ್ತು. ಇರುವಂತ ಮೋರಿಯನ್ನ ಅವರು ಮುಚ್ಚಿ ರಸ್ತೆ ಮಾಡ್ಬೇಕಾದ್ರೆ ಸುಮ್ಮನೆ ಇದ್ದಿದ್ದು ಒಂದು ರೀತಿ ತಪ್ಪೆ. ಅವ್ರಿಗೇನೂ ಗೊತ್ತಾಗಲ್ಲ, ಏನೂ ಕೇಳಲಿಲ್ಲ ಅಂತ ಹೇಳಿ ಇರುವಂತ ಮೋರಿಯನ್ನ ಮುಚ್ಚಿ ರಸ್ತೆ ಮಾಡಿದ್ದು ಇವ್ರದ್ದು ಇನ್ನೂ ದೊಡ್ಡ ತಪ್ಪು. ಅವ್ರು ಮಾಡಿದ ಆ ತಪ್ಪಿಗೆ ಸಮಸ್ಯೆಯನ್ನ ಎದುರಿಸ್ತಾ ಇರೋರ್ ಪಾಪ ಆ ಒಂದು ಕಾಲೋನಿಯ ಜನ. ಇದು ಮುಖ್ಯವಾಗಿ ಅಲ್ಲಿರುವಂತ ಸಮಸ್ಯೆ. ಇನ್ನೊಂದು, ಇರುವಂತ ಕೆಲವೊಂದು ಕಡೆ ಇರುವಂತ ಚರಂಡಿಗಳಲ್ಲಿ ಪ್ಲಾಸ್ಟಿಕ್ ತುಂಬಿರೋದು, ಅದೊಂದು ರೀತಿ ಕಸ ವಿಲೇವಾರಿ ಸರಿಯಾಗಿ ಆಗದೆ ಇರುವಂತದ್ದು, ಇದು ಮತ್ತೊಂದು ರೀತಿ ಸಮಸ್ಯೆ. ಈ ಸಮಸ್ಯೆಗಳು ಅಲ್ಲಿರುವಂತ ಜನರನ್ನ ಕಾಡ್ತಾ ಇರುವಂತದ್ದು.
ಇದು ಜನತಾ ಕಾಲೋನಿಯಲ್ಲಿ ಇರುವಂತಹ ಒಂದಷ್ಟು ದುಸ್ಥಿತಿ. ಚರಂಡಿ ಇಲ್ಲದೆ ರಸ್ತೆ ತುಂಬಾ ಕೊಳಕು ನೀರೇ ಹರಿತಾ ಇದೆ. ಜೊತೆಗೆ ಪಕ್ಕದಲ್ಲಿ ಒಂದು ತೋಟ ಇದೆ, ಆ ತೋಟದ ನೀರು ಬೀದಿಗಳಲ್ಲಿ ಹರಿತಾ ಇರುವಂತದ್ದು. ಚರಂಡಿ ಇಲ್ಲದೆ ಇರದೆ ಇದೆಲ್ಲದಕ್ಕೂ ಕೂಡ ಒಂದು ರೀತಿ ಸಮಸ್ಯೆ ಆಗಿರುವಂತದ್ದು. ಈ ಒಂದು ಜನತಾ ಕಾಲೋನಿ ಬಗ್ಗೆ, ಕೆಂಪಾಪುರ ವಾರ್ಡ್ ಬಗ್ಗೆ ಮತ್ತೊಂದಷ್ಟು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈಗ ಒಂದು ವಿರಾಮ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ,
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಕೆಂಪಾಪುರ ವಾರ್ಡ್ನ ಜನತಾ ಕಾಲೋನಿಯಲ್ಲಿರುವಂತಹ ಸಮಸ್ಯೆಗಳಿಂದಾಗಿ ಅಲ್ಲಿನ ನಿವಾಸಿಗಳಿಗಂತೂ ಹೇಳತೀರದ ಬವಣೆ ಕೂಡ ಆಗಿರುವಂತದ್ದು. ಜೊತೆಗೆ ಬೋರ್ವೆಲ್ಗೂ ಕೂಡ ಈ ಒಂದು ಕೊಳಕು ನೀರು ಸೇರ್ತಾ ಇದೆ. ಅತಿ ಹೆಚ್ಚಾಗಿ ಇಲಿ ಹೆಗ್ಗಣಗಳ ಕಾಟ ಕೂಡ ಇಲ್ಲಿ ಪ್ರಾರಂಭ ಆಗಿರುವಂತದ್ದು. ಜೊತೆಗೆ ರಸ್ತೆಯಲ್ಲಿ ಕೇಬಲ್ ಅನ್ನ ಊತ್ಬೇಕು ಅಂತ ಹೇಳಿ ರಸ್ತೆಯನ್ನ ತೆಗಿತಾ ಇದ್ದಾರೆ, ಆ ರಸ್ತೆಯನ್ನ ಮುಚ್ಚುತ್ತಾ ಇಲ್ಲ. ಈ ಎಲ್ಲಾ ಸಮಸ್ಯೆಗಳಿಂದಾಗಿ ಪಾದಚಾರಿಗಳಿಗೂ ಕೂಡ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಈ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿಯಾದಂತ ವಸಂತ್ ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಹಲೋ
ಹಲೋ,
ವಸಂತ್, ಇವಾಗ ಕೆಂಪಾಪುರ ವಾರ್ಡ್ನ ಜನತಾ ಕಾಲೋನಿಯಲ್ಲಿ ಒಂದಷ್ಟು ಸಮಸ್ಯೆಗಳಿರುವಂತದ್ನ ಒಂದಷ್ಟು ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಿದೀವಿ. ಇರುವಂತಹ ಚರಂಡಿಯನ್ನ ಮುಚ್ಚಿ ರಸ್ತೆ ಮಾಡಿರುವಂತದ್ದಾಗಿರ್ಬೋದು, ಇರುವಂತಹ ಕೆಲವೊಂದು ಕಡೆ ಏನ್ ಮೋರಿಗಳಿದೆ ಆ ಮೋರಿಯಲ್ಲಿ ಬರೀ ಪ್ಲಾಸ್ಟಿಕ್ ತುಂಬಿರುವಂತದ್ದು. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ಅವ್ರು ಯಾವುದೇ ರೀತಿಯಾದಂತ ಆಕ್ಷನ್ ತಗೊಂಡಿಲ್ವಾ ಹೇಗೆ?
ಅಲ್ಲಿರುವಂತ ಸಮಸ್ಯೆಗಳಂದ್ರೆ ಸಾವಿರ ಇದಾವೆ ಅಂತ ಹೇಳ್ಬೋದು. ಅಲ್ಲಿ ಸಮಸ್ಯೆಗಳು ಯಾವ ರೀತಿ ಇದಾವಂದ್ರೆ, ಅಲ್ಲಿ ಒಂದು ಚರಂಡಿ ಇರೋ ಚರಂಡಿಯನ್ನ ಮುಚ್ಚಿ ಅದ್ರ ಮೇಲೆ ರಸ್ತೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಅಲ್ಲಿ ಕಸ ಅನ್ನುವಂಥದ್ದು ಸರಿಯಾಗಿ ನಡೀತಾನೆ ಇಲ್ಲ. ಕಸ ವಿಲೇವಾರಿ, ಆ ಕಸ ವಿಲೇವಾರಿಗೆ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿರುವ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ ಅಂತ ಅದ್ರ ಬಗ್ಗೆ ಏನಾದ್ರು ಒಂದು ಆಕ್ಷನ್ ಅನ್ನು ತಗೊಂತಾ ಇಲ್ಲ.
ಹ್ಮ್
ಮತ್ತೆ ಅಲ್ಲಿ ಒಂದು ಪಾರ್ಕ್ ಇದೆ, ಪಾರ್ಕಿನ ವ್ಯವಸ್ಥೆಯಲ್ಲಿ ಪಾರ್ಕ್ ಅಲ್ಲೂ ಕೂಡ ಸರಿಯಾಗಿ ವ್ಯವಸ್ಥೆಗಳು ನಡೀತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪಾರ್ಕ್ ಕ್ಲೀನಿಂಗ್ ಆಗಿರ್ಬೋದು, ಮತ್ತೆ ಪಾರ್ಕ್ ಬರೋಕೆ ರಸ್ತೆ, ಚರಂಡಿ ಅದೆಲ್ಲ ಮುಚ್ಚಾಕಿದ್ದಾರೆ.
ಹ್ಮ್ ಅಲ್ಲ, ಈ ಎಲ್ಲಾ ವಿಚಾರಗಳ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಗೊತ್ತಾ ಇರುವಂತ ಚರಂಡಿಯನ್ನ ಮುಚ್ಚಿ ರಸ್ತೆ ಮಾಡಿರುವಂತದ್ದೆಲ್ಲ
ಮತ್ತೆ ಅಲ್ಲಿ ಗೊತ್ತಿದೆ, ಆದ್ರೂ ಕೂಡ ಯಾರು ಸ್ಪಂದಿಸ್ತಾ ಇಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ಅಲ್ಲಿ ಕಾರ್ಪೊರೇಟರ್ ಇಲ್ದಿರೋದ್ರಿಂದ ಜನಗಳು ಯಾರಿಗೆ ಹೇಳ್ಬೇಕನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, BBMP ಅಧಿಕಾರಿಗಳು,
BBMP ಅಧಿಕಾರಿಗಳು ಅದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಅದರಿಂದಾನೇ ಅವರು ಯಾರು ಕೇಳ್ಬೇಕನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಅದ್ರಿಂದನೇ ನೀರೆಲ್ಲ, ಕೊಳಕು ನೀರೆಲ್ಲ ಮನೆ ಮುಂದೆ ನಿಂತಿರುವಂತದ್ದು, ರಸ್ತೆಯಲ್ಲಿ ಹರಿತಾ ಇರುವಂತದ್ದು.
ಮತ್ತೆ ಹೌದೌದು, ಅದು ಚರಂಡಿಗಳು ಇಲ್ದಿರೋದ್ರಿಂದ ಬಂದ ಸ್ಯಾನಿಟರಿ ನೀರೆಲ್ಲ ಮನೆಗೆ ನುಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅಲ್ಲಿರೋ ವಾಸ ಮಾಡ್ತಾ ಇರೋ ಜನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ಕಾಯಿಲೆಗಳು ಬರ್ತಾ ಇದೆ. ರೀಸೆಂಟ್ ಆಗಿ ಬರ್ತಾ ಇರುವಂತ ಡೆಂಗ್ಯೂ ಮತ್ತೆ ಮಲೇರಿಯಾ ಇದರಿಂದ ತುಂಬಾ ಮಕ್ಕಳು ಎಫೆಕ್ಟ್ ಆಗಿದ್ದಾರೆ.
ಅಂದ್ರೆ ಇವಾಗ ಅಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ಗೊತ್ತು, ಆದ್ರೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸ್ತಾ ಇಲ್ಲ. ಅಲ್ಲಿ ಕೇಳಕ್ ಹೋದ್ರು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಅಂತಾರೆ. ಬಟ್ ಆದ್ಮೇಲೆ ಕಂಪ್ಲೇಂಟ್ ಎಲ್ಲ ಆದ್ಮೇಲೆ ಅವ್ರು ಯಾರು ಬಂದ್ ಮಾಡ್ಕೊಡ್ತಾ ಇಲ್ಲ ಅಂತ ಕೂಡ ನನಗೆ report ಆಗಿದೆ.
ಓಕೆ ವಸಂತ್, ಧನ್ಯವಾದಗಳು ಒಂದಷ್ಟು ಮಾಹಿತಿಯನ್ನ ಕೆಂಪಾಪುರ ವಾರ್ಡ್ ಬಗ್ಗೆ ಕೊಟ್ಟಿದ್ದಕ್ಕಾಗಿ. ಎಸ್, ನಮ್ಮ ರಿಪೋರ್ಟರ್ ವಸಂತ್ ಅವರು ಹೇಳಿರುವಂತ ಒಂದಷ್ಟು ಮಾತುಗಳನ್ನ ಕೇಳಿಸ್ಕೊಂಡ್ರಿ. ಯಾಕಂದ್ರೆ ಅಲ್ಲಿರುವಂತ ಜನರು ಆ ಸಮಸ್ಯೆಗಳನ್ನ ಅವರದ್ದು ಅಧಿಕಾರಿಗಳಿಗೆ ಗೊತ್ತಿದ್ರು ಕೂಡ ಯಾವುದೇ ರೀತಿಯಾದಂತ ಆಕ್ಷನ್ ಅನ್ನ ತಗೋತಾ ಇಲ್ಲ ಅಂತ. ಈ ಒಂದಷ್ಟು ವಿಚಾರಗಳ ಬಗ್ಗೆ ಅಲ್ಲಿರುವಂತ ಸ್ಥಳೀಯರೇ ಮಾತನಾಡಿರುವಂತ ಮತ್ತೊಂದಷ್ಟು ವಿಡಿಯೋಗಳಿದೆ, ನೋಡ್ಕೊಂಡ್ ಬರೋಣ ಬನ್ನಿ.
ಕ್ಲೀನ್ ಮಾಡಲ್ಲ ಸರ್.
ಬರ್ತಾ ಒಂದು 10 ದಿವಸದಿಂದ ಇದೆಲ್ಲ ಇದೆ ಸರ್.
BBMP ಅವ್ರು ಇದೇ ರೋಡ್ ಓಡಾಡ್ತಾರೆ ಅಂತಾರೆ, ಮತ್ತೆ ಅದು ಕ್ಲೀನ್ ಮಾಡಲ್ಲ ಸರ್.
ಬರ್ತಾ ಇರ್ತಾರೆ, ಅವ್ರು ಹೇಳಿರ್ತಾರ, ಅವರು ಡೈಲಿ ಬರೋರು ಬರ್ತಾ ಇಲ್ಲ ಸರ್. ಪೂಜಾರಿ ಸ್ವಾಮಿ ಅವರು ಹೇಳ್ತಾರೆ, ಅವರು ಹೇಳಿದ್ದಾರೆ.
ಅಲ್ಲಿ ಬೋರ್ಡ್ ಹಾಕಿದ್ರು ಕೂಡ ಮತ್ತೆ ಹಾಕ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರು ಯಾರು ನೋಡಲ್ಲ ಸರ್, ಅದು ಫೈನ್ ಹಾಕ್ತಾರಂತಲೂ ಹೇಳಿದಾರೆ, ಬಟ್ ಅವರು ಎಲ್ಲ ಹಾಕ್ತಾ ಇರ್ತಾರೆ.
ಆದ್ರೂ ಕೂಡ
ಅವರು ಮಂಜು ಅವರು ಸ್ವಲ್ಪ ಶಿಸ್ತು ಎಲ್ಲ
ಹಾಂ, ನೋಡಿ ಹಾಂ
ಅದೇ ಕಾರ್ಪೊರೇಟರ್ ಇಲ್ವಲ್ಲ ಇವಾಗ 4 ವರ್ಷದಿಂದ.
ಓಡಾಡ್ತಾ ಇದ್ರು.
ಅವ್ರು ಬಂದ್ರೆ ಇಂಥ ಕೆಲಸಗಳು ಅಂದ್ರೆ ಇವಾಗ ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇವೆಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ.
ಹ್ಞೂ
ಕಾರ್ಪೊರೇಟರ್ ಬಂದ್ರೆ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡೋವಂಥದ್ದು ಆಗುತ್ತಾ ಸರ್ ಕರೆಕ್ಟ್ ಟೈಮ್ಗೆ ಎಲ್ಲ?
ಅವ್ರು ಹೇಳಿರ್ತಾ ಇರ್ತಾರೆ ಸರ್, ಅವ್ರು ಹೇಳಿದಾರೆ, ಬಟ್ ಇವ್ರು ಹಾಕ್ತಾನೆ ಇರ್ತಾರೆ ಹಂಗೆ.
ಹಂಗಿಲ್ಲ ಸರ್, ಇವಾಗ ಕಾರ್ಪೊರೇಟರ್ ಬಂದ್ರೆ ಇಂಥ ಕೆಲಸ ಇಲ್ಲ ಅಂದ್ರೆ ಕಾರ್ಪೊರೇಟರ್ ಇಲ್ಲ ಇವಾಗ.
ಹ್ಞೂ
ಮಂಜು ಅವರೆಲ್ಲ ಫುಲ್ ಶಿಸ್ತು ಸ್ವಲ್ಪ. BBMP ಅವರು ಎಲ್ಲ ಓಡಾಡ್ತಾರೆ. ಕಸ ಹಾಕಿದ್ರೇನೋ ಹಿಡ್ಕೊಂಡು ಬರ್ತಾರೆ, ಯಾಕಂದ್ರೆ ಎತ್ತಪ್ಪ ಇಲ್ಲ ಆಗ್ಬಾರ್ದು ಅಂತಾರೆ. ಅವ್ರೇನು ಒಳ್ಳೆ ಸ್ವಲ್ಪ ಶಿಸ್ತೆ ಸರ್. ನೋಡ್ತಾ ಇದೀವಿ ಈ ಸರೌಂಡಲ್ಲೆಲ್ಲ. ಆ ಕಡೆನೂ ಒಂದಾಯ್ತು ಪಾಯಿಂಟು ಕೆನರಾ ಬ್ಯಾಂಕ್ ಹತ್ರ. ಈ ಕಡೆ ಒಂದು ಆಲ್ಮೋಸ್ಟ್ ಇದೇ ಇರೋದು. ಈ ಕಡೆ ಏನಿಲ್ಲ ಸರ್, ಎಲ್ಲ ಕ್ಲೋಸ್ ಮಾಡಿದ್ರು. 90% ಇಲ್ಲೇ ಇರೋದು ಜಾಸ್ತಿ. ಆ ಕಡೆ ಒಂದಾಯ್ತು, ಅದು ಕಡಿಮೆ ಇದೆ. ಆಲ್ಮೋಸ್ಟ್ ಎಲ್ಲ ಆಟೋಗಳೆಲ್ಲ ಬರ್ತಾಯಿದೆ, ಎಲ್ಲ ಹತ್ಕೊಂಡು ಹೋಗ್ತಾನಾರ.
ಪಕ್ಕ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ,
ಈ ಅವರೆಲ್ಲ ಪಾಪ ಅವರು ಆ ಮನೆಯವರೆಲ್ಲ ಹೇಳ್ತಾರ ಡೈಲಿ. ಆದ್ರೂ ಆಗ್ಬಿಟ್ಟು ಹೋಗ್ತಾರೆ ಗಾಡೀಲಿ ತಗೊಂಬಂದು ಸರ್. ಇವ್ರು ಎಷ್ಟು ಜನ ಎಷ್ಟು ಟೈಮ್ ಹೇಳಿದ್ರು.
ಗಾಡಿ
ಹೋಗ್ತಾ ಹೋಗ್ತಲೇ ಎಷ್ಟು ಹೋಗ್ಬಿಡ್ತಾರೆ ಸರ್.
ತಳ್ಬಿಟ್ಟು ಹೋಗ್ತಾರ ಗಾಡಿಯಲ್ಲೇ. ಎಲ್ಲ ಎಷ್ಟು ಜನ ಹೇಳಿದ್ರು ಪಾರ್ಕ್ ಅವರು ಎಲ್ಲರೂ ಸರ್. ಅದು ಏನು ಮಾಡೋಕ್ಕಾಗಲ್ಲ, ಅವರೇ ಇದು ಮಾಡಬೇಕು. ಯಾಕಂದರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಈ ಮನೆಯವರು ಆ ಮನೆಯವರು ಎಲ್ಲ ಬಂದವ್ರೆ ಇಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ. 5 ಗಂಟೆಗೋ 4 ಗಂಟೆಗೋ ಈ ಥರ ಸರ್. ಸಾಯಂಕಾಲ ಬಂದರೆ ಈ ಡೇ ಎಲ್ಲ ಇವ್ರು ಇರ್ತಾರೆ, ನೈಟ್ ಟೈಮಲ್ಲಿ ಮಾಡೋಕ್ಕೆ ಯಾರು ನೋಡಿಲ್ಲ ಸರ್. ಹ್ಞೂ ಅದೇ ಸರ್.
ಇದು ಸದ್ಯಕ್ಕೆ ಕೆಂಪಾಪುರ ವಾರ್ಡ್ನಲ್ಲಿರುವಂತಹ ಸಮಸ್ಯೆಗಳ ಒಂದಷ್ಟು ಪಟ್ಟಿ ಅಂತಾನೆ ಹೇಳ್ಬೋದು. ಜೊತೆಗೆ ಅಲ್ಲಿರುವಂತಹ ಒಂದಷ್ಟು ಸಮಸ್ಯೆಗಳಿಂದಾಗಿ ಅಲ್ಲಿರುವಂತ ಜನ ಒಂದಷ್ಟು ನೋವುಗಳಿಂದ ಕೂಡ ಬಳಲ್ತಾ ಇರುವಂತದ್ದಿದೆ. ಯಾಕಂದ್ರೆ ಪ್ರತಿನಿತ್ಯ ಆ ರೀತಿಯಾಗಿ ಸ್ಯಾನಿಟರಿ ನೀರು ಮನೆ ಮುಂದೆ ಬಂದು ನಿಂತ್ಕೊಂಡ್ರೆ, ಓಡಾಡುವಂತ ರಸ್ತೆಯಲ್ಲಿದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಪ್ರತಿನಿತ್ಯ ಅದನ್ನ ಕ್ಲೀನ್ ಮಾಡುವಂತದ್ದಾಗಿರ್ಬೋದು. ಮತ್ತೆ ಆ ಒಂದು ಅವ್ಯವಸ್ಥೆಯಲ್ಲಿ ಅವರು ಪ್ರತಿನಿತ್ಯ ಜೀವನವನ್ನ ನಡೆಸ್ತಾ ಇರುವಂತದ್ದು, ಇದೆಲ್ಲವೂ ಕೂಡ ಅಲ್ಲಿರುವಂತ ಜನರಿಗೆ ತುಂಬಾ ಸಮಸ್ಯೆನೇ ಆಗಿದೆ. ಇದು ಕೇವಲ ಕೆಂಪಾಪುರ ವಾರ್ಡ್ನ ಸಮಸ್ಯೆ ಏನಲ್ಲ, ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ಇದೇ ರೀತಿ ಸಮಸ್ಯೆಗಳಿರುತ್ತೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತವ್ರು ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಎಚ್ಚರಿಕೆಯನ್ನ ತಗೋತಾ ಇಲ್ಲ, ಎಚ್ಚೆತ್ಕೋತಾ ಇಲ್ಲ ಅನ್ನುವಂಥದ್ದು ಒಂದು ಇದಕ್ಕಿಂತ ದೊಡ್ಡ ಸಮಸ್ಯೆ. ಅದು ಸಮಸ್ಯೆಗಳನ್ನ ಸರಿ ಮಾಡ್ಬೇಕಾಗಿರೋರು ಸಮಸ್ಯೆಯನ್ನ ಸರಿ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮ ಹತ್ರದಲ್ಲಿರುವಂತವ್ರಿಗೆ ಸಮಸ್ಯೆಯನ್ನ ಹೇಳೋಣ, ಅಧಿಕಾರ ಇದೆ ಅವರಿಗೆ ಅಂತ ಹೇಳಿದ್ರೆ ಕಾರ್ಪೊರೇಟರ್ ಎಲೆಕ್ಷನ್ ಆಗಿಲ್ಲ, ಕಾರ್ಪೊರೇಟರ್ಸ್ ಇಲ್ಲ. ಹಾಗಾಗಿ ಪ್ರತಿಯೊಂದು ವಿಚಾರಕ್ಕೂ ಶಾಸಕರನ್ನ ಭೇಟಿಯಾಗೋದಿಕ್ಕಾಗ್ತಾ ಇಲ್ಲ. BBMP ಅವರು ತಿಳಿಸಿದ್ರೆ ನಮಗೂ ಅದಕ್ಕೂ ಸಂಬಂಧವೇ ಇಲ್ವೇನೋ ಅನ್ನೋ ರೀತಿ ವರ್ತನೆಯನ್ನ ಮಾಡ್ತಾರೆ ಕೆಲವೊಂದಷ್ಟು ಜನ BBMP ಅಧಿಕಾರಿಗಳು. ಇವೆಲ್ಲ ಸಮಸ್ಯೆಗಳಿಂದ ಪ್ರತಿನಿತ್ಯ ಅವರ ಒಂದು ಏನು ದಿನಚರಿ ಇದೆ ಅವೆಲ್ಲ ದಿನಚರಿಗಳು ಕೂಡ ಕಷ್ಟ ಆಗಿರುವಂತದ್ದು. ಇದು ನಮ್ಮ ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಸಮಸ್ಯೆಗಳೇ ಈ ರೀತಿಯಾಗಿದೆ. ಎಲ್ಲಾ ಸಮಸ್ಯೆಗಳ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report ಕೂಡ ಆಗಿರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗ್ಬೇಕು, ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಾಗ್ಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು. ಅಧಿಕಾರಿಗಳೇ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕು, ಸ್ಪಂದಿಸಲೇಬೇಕು. ಯಾಕಂದ್ರೆ ಅದು ಅವ್ರ ಕರ್ತವ್ಯ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ward report ಸಮಸ್ಯೆಯ ಹಿಂದೆನೇ ಇರುತ್ತೆ. ಯಾಕಂದ್ರೆ ಒಂದಷ್ಟು ಸಮಸ್ಯೆಗಳಿದೆ ಕೆಲವೊಂದು ವಾರ್ಡಲ್ಲಿ ಅಂತ ಹೇಳಿದ್ರೆ ಅಲ್ಲಿರುವಂತ ಜನರ ಸಮಸ್ಯೆಗೆ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬಹುದು, ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸಲೇಬೇಕಾಗತ್ತೆ, ಸ್ಪಂದಿಸಲೇಬೇಕಾಗುತ್ತೆ. ಯಾಕಂದ್ರೆ ಅದು ಅವ್ರ ಕರ್ತವ್ಯ, ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದಕ್ಕೆ ಜನಗಳು ಅವ್ರಿಗೆ ಅಧಿಕಾರವನ್ನ ಕೊಟ್ಟಿರ್ತಾರೆ, ಹಾಗಾಗಿ ಆ ಒಂದು ಸಮಸ್ಯೆಗಳನ್ನ ಅವ್ರು ಬಗೆಹರಿಸಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು ward report ಜೊತೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.